Hello friends, welcome to InfoTV Kannada. ಉತ್ತರ ಪ್ರದೇಶದ ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಹ್ಯಾಟ್ರಿಕ್ ಜಯದ ನಿರೀಕ್ಷೆಯೊಂದಿಗೆ ಪ್ರಧಾನಿ narendramodi ಮಂಗಳವಾರ ತಮ್ಮ ನಾಮಪತ್ರ ಸಲ್ಲಿಸಿದ್ದಾರೆ. ಈ ವೇಳೆ ಅವರು ಅಫಿಡವಿಟ್ನಲ್ಲಿ ಮೂರು ಕೋಟಿ ಎರಡು ಲಕ್ಷ ರೂಪಾಯಿ ಆಸ್ತಿಯನ್ನು ಘೋಷಿಸಿದ್ದಾರೆ. ವಿಶೇಷವೆಂದರೆ ಪ್ರಧಾನಮಂತ್ರಿ narendramodi ಬಳಿ ಇರುವ ಆಸ್ತಿಗಳೆಲ್ಲವೂ ಚರಾಸ್ತಿಗಳಾಗಿದ್ದು ಯಾವುದೇ ಸ್ಥಿರಾಸ್ತಿಗಳು ಅವರ ಬಳಿಯಲ್ಲಿ ಇಲ್ಲ. ಅಷ್ಟೇಕೆ ಪ್ರಧಾನಿ ಬಳಿ ಕಾರು ಸೇರಿದಂತೆ ಯಾವುದೇ ವಾಹನಗಳು ಇಲ್ಲ. ಸ್ವಂತ ಒಂದು ಮನೆಯೂ ಸಹ ಅವರು ಇಟ್ಕೊಂಡಿಲ್ಲ. ಪ್ರಧಾನಮಂತ್ರಿ narendramodi ತಮ್ಮ ಕೈಯಲ್ಲಿ ಐವತ್ತ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಕ್ಯಾಶ್ ಇದೆ ಅಂತ ತಿಳಿಸಿದ್ದಾರೆ. ಗಾಂಧಿನಗರದ ಎಸ್ ಬಿ ಐ ಶಾಖೆಯಲ್ಲಿ ಎಪ್ಪತ್ತ ಮೂರು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಇದೆ. ವಾರಣಾಸಿಯ ಎಸ್ ಬಿ ಐ ಶಾಖೆಯಲ್ಲಿ ಏಳು ಸಾವಿರ ರೂಪಾಯಿ ಇದೆ. ಎಸ್ ಬಿ ಐನಲ್ಲಿ ಎರಡು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ಒಂದು ಸೇವಿಂಗ್ಸ್ ಅಕೌಂಟ್ ಇರೋದಾಗಿ ಅವರು ಇಟ್ ಹೇಳಿದ್ದಾರೆ. ಮತ್ತು ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರದಲ್ಲಿ ಒಂಬತ್ತು ಕೋಟಿ ಹನ್ನೆರಡು ಲಕ್ಷ ಮುನ್ನೂರ ತೊಂಬತ್ತೆಂಟು ರೂಪಾಯಿ ಹೂಡಿಕೆ ಹೊಂದಿದ್ದು, ಎರಡು ಲಕ್ಷದ ಅರವತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮೌಲ್ಯದ ನಲವತ್ತೈದು ಗ್ರಾಂ ತೂಕದ ನಾಲ್ಕು ಚಿನ್ನದ ಉಂಗುರ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಆರ್ಥಿಕ ವರ್ಷಕ್ಕೆ ಮೂರು ಲಕ್ಷದ ಮೂವತ್ತ ಮೂರು ಸಾವಿರದ ನೂರ ಎಪ್ಪತ್ತೊಂಬತ್ತು ರೂಪಾಯಿ ಟಿ ಡಿ ಎಸ್ ಕಡಿತವಾಗಿದ್ದು, ಒಟ್ಟಾರೆ ತಮ್ಮ ಚರಾಸ್ತಿ ಮೂರು ಕೋಟಿ ಎರಡು ಲಕ್ಷದ ಆರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಎಂದು ತಾವು ತ ಸಲ್ಲಿಸಿದ ನಾಮಪತ್ರದಲ್ಲಿ ಅವರು ತಿಳಿಸಿದ್ದಾರೆ. ತಮ್ಮ ಬಳಿಯಲ್ಲಿ ಕಾರು, ಬೈಕು ಸೇರಿದಂತೆ ಯಾವುದೇ ವಾಹನ ಇಲ್ಲ, ಯಾರಿಗೂ ತಾನು ಸಾಲ ನೀಡಿಲ್ಲ, ಬಾಂಡ್, ಷೇರುಗಳಲ್ಲಿ ಯಾವುದೇ ಹೂಡಿಕೆ ಮಾಡಿಲ್ಲ ಎಂದು ಪ್ರಧಾನಮಂತ್ರಿ narendramodi ತಿಳಿಸಿದ್ದಾರೆ. ಸುಮಾರು ಹದಿಮೂರು ವರ್ಷ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ, ಕಳೆದ ಹತ್ತು ವರ್ಷಗಳಿಂದ ದೇಶದ ಪ್ರಧಾನಿಯಾಗಿರುವ narendramodi ತಮ್ಮ ಬಳಿಯಲ್ಲಿ ಯಾವುದೇ ಕೃಷಿ ಜಮೀನು, ಕೃಷಿಯೇತರ ಭೂಮಿ, ವಾಣಿಜ್ಯ ಕಟ್ಟಡ, ಮನೆ ಇಲ್ಲ ಎಂದು ಅಫಿಡವಿಟ್ನಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಯಾವ ಸಾಲಗಳು ಇಲ್ಲ ಎಂದು ಸಹ ಹೇಳಿದ್ದಾರೆ. ಸಾರ್ವಜನಿಕ ಜೀವನ, ರಾಜಕೀಯ ಚಟುವಟಿಕೆ ತಮ್ಮ ವೃತ್ತಿ ಎಂದು ಹೇಳಿಕೊಂಡಿರುವ ಪ್ರಧಾನಮಂತ್ರಿ narendramodi ಪ್ರಧಾನಮಂತ್ರಿ ಕಚೇರಿಯಿಂದ ಬರುವ ಸಂಬಳ ಹಾಗೂ ಬಡ್ಡಿ ತಮ್ಮ ಆದಾಯದ ಮೂಲ ಎಂದು ತಿಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ತಮ್ಮ ಆದಾಯ ಇಪ್ಪತ್ತ ಮೂರು ಲಕ್ಷದ ಐವತ್ತಾರು ಸಾವಿರದ ಎಂಬತ್ತು ರೂಪಾಯಿ ಎಂದು ಅವರು ಬಹಿರಂಗಪಡಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಗುಜರಾತ್ ವಿವಿಯಿಂದ ಎಂ ಎ ಪದವಿ ಪಡೆದಿರುವುದಾಗಿ ಪ್ರಧಾನಮಂತ್ರಿ narendramodiಯವರು ಅಫಿಡವಿಟ್ನಲ್ಲಿ ಹೇಳಿದ್ದು, ತಮ್ಮ ಮೇಲೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳಿಲ್ಲ ಹಾಗೂ ತಮ್ಮ ಪತ್ನಿ ಜಶೋದಾಬೆನ್ ಅವರ ಹೂಡಿಕೆಗಳ ಬಗ್ಗೆ ತಮಗೆ ಮಾಹಿತಿ ಇಲ್ಲ ಎಂದು ಅಫಿಡವಿಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ವೇಳೆ ಅವರು ಎರಡು ಕೋಟಿ ಐವತ್ತ ಒಂದು ಲಕ್ಷದ ಮೂವತ್ತಾರು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಆಸ್ತಿಯನ್ನು ಘೋಷಿಸಿಕೊಂಡಿದ್ದರು. ಇದಕ್ಕೆ ಹೋಲಿಸಿದರೆ ಈ ಬಾರಿ ಎಪ್ಪತ್ತ ಮೂರು ವರ್ಷದ ಮೋದಿ ಅವರ ಆಸ್ತಿಯಲ್ಲಿ ಅಲ್ಪ ಏರಿಕೆಯಷ್ಟೇ ದಾಖಲಾಗಿದೆ. ಇದಾಗಿತ್ತು ಮೋದಿಯವರ ಆಸ್ತಿಯ ಬಗ್ಗೆ ಒಂದು ಕಿರು ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.